ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, TATA Bolt ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
ಸೆವೆಂಟೀನ್.
ಓನರ್ ಎಷ್ಟಾಗಿದಾರಣ್ಣ?
Second owner.
Documents running ಇದೆ ಗಾಡಿದು?
ಇಲ್ಲ ಸರ್, ರನ್ನಿಂಗ್ ಇಲ್ಲ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಂಗೆ ಕೊಡೋಕೆ ಸರ್ ಹೇಳಿರೋ ಹಾಕಿರೋದು.
ಟ್ಯಾಕ್ಸ್ ಲ್ಯಾಪ್ಸ್ ಇದೆಯಾ?
ಟ್ಯಾಕ್ಸು ಎಲ್ಲ ಎಲ್ಲ ಲ್ಯಾಪ್ಸ್ ಇದೆ, ಟೋಟಲ್ ಲ್ಯಾಪ್ಸ್ ಇದೆ. ಅಂದ್ರೆ ಲ್ಯಾಪ್ಸ್ ಆಗಿ ಇನ್ಶೂರೆನ್ಸ್ ಎಫ್ ಸಿ ಲ್ಯಾಪ್ಸ್ ಆಗಿ ಒಂದೂವರೆ ತಿಂಗಳಾಗಿದೆ.
ಹ್ಞೂ ಹ್ಞೂ ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಹಾಂ. ಲೋನ್ ಯಾವುದೂ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಲಕ್ಷ ಎಂಬತ್ತೇನೋ ಓಡಿದೆ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ನು ಫ್ರಂಟ್ ಸ್ವಲ್ಪ ಇದೆ, ಬ್ಯಾಕ್ ಇಲ್ಲ.
ಹೌದಾ?
ಹ್ಮ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಸೂಪರ್ ಆಗಿದೆ. ಆ, ಇದು ಚೈನ್ ಪ್ಯಾಕೆಟ್, ಇದು ಚೈನ್ ಇದಾಕ್ಸಿ ಒಂದು ಒಂದೂವರೆ ಸಾವಿರ ಎರಡ್ ಸಾವಿರ ಕುಡ್ದು ಓಡ್ದಿಲ್ಲ.
ಹ್ಞೂ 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 ಫೀಚರ್ಸ್ ಏನ ಗಾಡಿದ ಒಳಗಡೆ?
ಅಣ್ಣ, ಅದು ಮಾಮೂಲಿ ಲೋ ಮಾಡಲಣ್ಣ.
ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಹತ್ರ ಏನು ಬರಲ್ವಾ?
ಪವರ್ ಸ್ಟೇರಿಂಗ್ ಬರುತ್ತೆ.
ಪವರ್ ಸ್ಟೇರಿಂಗು.
ಹಾ, ಸಿಸ್ಟಮ್ ಇದೆ.
ಪವರ್ window ಸಿಸ್ಟಮ್ ಐತೆ.
ಪವರ್ ಇಂಡ ಬರಲ್ಲ.
ಹ್ಞೂ ಹ್ಞೂ ಎಷ್ಟು ಕೊಡುತ್ತೆ ಸರ್ ಮೈಲೇಜ್ ಗಾಡಿ?
ಹ್ಮ್ ಸರ್, ಇಪ್ಪತ್ತು ಇಪ್ಪತ್ತೊಂದು ಬರ್ತಾ ಇದೆ.
Twenty twenty one.
ಹ್ಞೂ.
Dent scratches ಏನಿಯಾ ಈತ ಗಾಡೀಲಿ?
ಹಾ, ಇದೆ. ಕೆಳಗಡೆ ಸ್ವಲ್ಪ ತುಕ್ಕು ಹಿಡ್ದಿದೆ.
ಹ್ಞೂ
ಫೋಟೋದಲ್ಲಿ ಹಾಕಿದೀನಿ ನೋಡಿ ಕ್ಲೀನ್ ಆಗಿ.
ನೋಡಿದೆ ನೋಡಿದೆ.
ಹಾ.
ಅದು ಬಿಟ್ಟರೆ ಏನೇನಿಲ್ಲ?
ಏನಿಲ್ಲ.
ಲೊಕೇಶನ್ ಸರ್ ಗಾಡಿ ಇರೋದು?
ಗಾಡಿ ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ಹಾ.
ಅಲ್ಲೇ ಲೋಕಲ?
ಹಾ, ಲೋಕಲ್ ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ನಾನು ಒಂದೂವರೆ ಹೇಳ್ತಾ ಇದ್ದೀನಿ, ಕುತ್ಕೊಂಡ್ರೆ ಹೆಚ್ಚು ಕಡಿಮೆ ಆಗ್ಬೋದು.
ಹ್ಞೂ
ಯಾಕಂದ್ರೆ ಗಾಡಿ ಮಾಡ್ಲಲ್ಲಿ ಇದೆ, ರಿಪೇರಿನೂ ಇದೆ.
ಒಂದು ಹ್ಞೂ ಹ್ಞೂ
ಬಟ್ ಇದು ರೆಕಾರ್ಡ್ಸ್ ಇಲ್ಲ, ಅದಕ್ಕೋಸ್ಕರ ಒಂದೂವರೆ ಹೇಳ್ತಾ ಇದ್ದೀನಿ. ಇಲ್ಲಾಂದ್ರೆ ಆ ರೇಟ್ಗೆ ಯಾರು ಕೊಡ್ತಾರೆ ಸರ್?
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಹೆಚ್ಚು ಕಡಿಮೆ ಮಾಡ್ತೀನಿ, ಫೈನಲ್ ಏನಿಲ್ಲ. ಅದನ್ನ ಫೈನಲ್ ಅಂತ ಏನ್ ಹೇಳ್ತಾ ಇಲ್ಲ, ಹೆಚ್ಚು ಕಡಿಮೆ ಮಾಡ್ತೀನಿ.
ಒಂದು ಐದು ಹತ್ತು ಸಾವಿರ ಬಿಡ್ತೀರಾ?
ಒಂದು ಹತ್ತು ಸಾವಿರನೇ ಬಿಡ್ತೀನಿ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾ, ಯಾಕಂದ್ರೆ ನಾನು ಎರಡು ವರ್ಷದಿಂದ ಗಾಡಿ ಓಡಿಸಿಲ್ಲ, ಸುಮ್ಮನೆ ಇನ್ಶೂರೆನ್ಸ್ ಎಫ್ ಸಿ ರನ್ನಿಂಗ್ ಮಾಡಿಸಿ ಸುಮ್ಮನೆ ನಿಲ್ಸಿದ್ದೆ.
ಓಕೆ ಸರ್. ಹ್ಞೂ ಹ್ಞೂ ಓಕೆ
ಇವಾಗ ನಂದು ಕ್ಯಾಂಟೀನ್ ಮಾಡಿದ್ದೀನಿ ಯಲಹಂಕದಲ್ಲಿ.
Okay okay
canteen ಬಿಸಿ ಇದ್ದೀನಿ, ಅದು ಸುಮ್ಮನೆ ನಿಲ್ಸಿ ನಿಲ್ಸಿ ತುಕ್ಕಿಡ್ದಿದೆ.
ಹಾಂ ಹಾಂ ಹಾಂ
ಆ ಗಾಡಿ ಹಾಳಾಗ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮನೇಲಿ ಗಲಾಟೆಗೆ ಗಾಡಿ ಮಾರ್ತಾ ಇರೋದು.
ಓಕೆ ಓಕೆ ಸರ್, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.